ಸಂಜು ವೆಡ್ಸ್ ಗೀತಾ 2 ಸಿನಿಮಾದ ಬಹುತೇಕ ಕೆಲಸಗಳು ಮುಗ್ದಿದ್ದು ಪೋಸ್ಟ್ ಪ್ರೊಡಕ್ಷನ್ ಕಾರ್ಯಗಳು ಭರದಿಂದ ಸಾಗಿವೆ. ಶ್ರೀನಗರ ಕಿಟ್ಟಿ ಹಾಗೂ ರಚಿತಾ ರಾಮ್ ನಾಯಕ ನಟ ಹಾಗೂ ನಟಿಯಾಗಿ ಅಭಿನಯಿಸ್ತಾ ಇರುವ ಈ ಸಿನಿಮಾದಲ್ಲಿ ರಾಗಿಣಿ ದ್ವಿವೇದಿ ವಿಲನ್ ಆಗಿ ಕಾಣಿಸಿಕೊಳ್ತಿದ್ದಾರೆ. ಸುಮಾರು 13 ವರ್ಷಗಳ ಹಿಂದೆ ಸ್ಯಾಂಡಲ್ವುಡ್ ನಲ್ಲಿ ಮ್ಯೂಸಿಕ್ ನಿಂದಲೇ ಮೋಡಿ ಮಾಡಿದ್ದ ಸಿನಿಮಾ ಸಂಜು ವೆಡ್ಸ್ ಗೀತಾ. ಶ್ರೀನಗರ ಕಿಟ್ಟಿ ಹಾಗೂ ಮೋಹಕ ತಾರೆ ರಮ್ಯಾ ಲೀಡ್ ರೋಲ್ ನಲ್ಲಿ ನಟಿಸಿದ್ರು. ನಾಗಶೇಖರ್ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. 2011ರಲ್ಲಿ ತೆರೆ ಕಂಡಿದ್ದ ಸಿನಿಮಾ ಮ್ಯೂಸಿಕಲ್ ಹಿಟ್ ಆಗಿತ್ತು. ಶ್ರೀನಗರ ಕಿಟ್ಟಿ ಹಾಗೂ ರಮ್ಯಾ ಕಾಂಬಿನೇಷನ್ ಸಿನಿ ಪ್ರೇಮಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಕೂಡ ಆಗಿತ್ತು. ಈಗ 13 ವರ್ಷಗಳ ಬಳಿಕ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಸೀಕ್ವೆಲ್ ಆಗಿ ರೆಡಿಯಾಗಿದೆ. ಇದೇ ವರ್ಷ ಈ ಸಿನಿಮಾ ರಿಲೀಸ್ ಆಗಲಿದೆ. ಆದ್ರೆ ಸ್ಟಾರ್ ಕಾಸ್ಟ್ ನಲ್ಲಿ ಕೊಂಚ ಬದಲಾವಣೆಯಾಗಿದೆ. ನಾಯಕನಾಗಿ ಶ್ರೀನಗರ ಕಿಟ್ಟಿನೇ ಇದ್ದಾರೆ. ರಮ್ಯಾ ಜಾಗಕ್ಕೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಬಂದಿದ್ದಾರೆ. ಹೀಗಾಗಿ ಹೊಸ ಕಾಂಬಿನೇಷನ್ ತೆರೆ ಮೇಲೆ ಹೇಗೆ ಮೋಡಿ ಮಾಡುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲಿ ಮೂಡಿದೆ. ಈ ಸಿನಿಮಾದಲ್ಲಿ ಮತ್ತೊಂದು ಅಚ್ಚರಿ ಪಾತ್ರ ಅಂದ್ರೆ ಅದು ರಾಗಿಣಿ ದ್ವಿವೇದಿ. ಕನ್ನಡ ಸೇರಿದಂತೆ ಪರಭಾಷೆಯ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಈ ನಟಿ ಸಂಜು ವೆಡ್ಸ್ ಗೀತಾ 2 ನಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಬಹುಶಃ ಕನ್ನಡದಲ್ಲಿ ರಾಗಿಣಿ ದ್ವಿವೇದಿ ಇದೇ ಮೊದಲ ಬಾರಿಗೆ ಖಳನಾಯಕಿಯಾಗಿ ಕಾಣಿಸಿಕೊಳ್ತಾ ಇರೋದು. ಸಂಜು ಮತ್ತು ಗೀತಾ ಇಬ್ಬರ ಮಧ್ಯೆ ರಾಗಿಣಿ ದ್ವಿವೇದಿ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇರೋದು ಸಿನಿ ಪ್ರಿಯರಿಗೆ ಸರ್ಪ್ರೈಸಿಂಗ್ ಪ್ಯಾಕೇಜ್. ಸಹಜವಾಗಿ ಚಿತ್ರರಂಗ ಇಂತಹ ಪ್ರಮುಖವಾದ ಅಂಶವನ್ನ ರಹಸ್ಯವಾಗೇ ಇಡುತ್ತೆ. ಆದ್ರೆ ಇಲ್ಲಿ ರಾಗಿಣಿ ಪಾತ್ರವನ್ನ ರಿವೀಲ್ ಮಾಡಿರೋದು ಮತ್ತಷ್ಟು ಸರ್ಪ್ರೈಸಿಂಗ್ ಆಗಿದೆ. ಶ್ರೀನಗರ ಕಿಟ್ಟಿ, ರಚಿತಾ ರಾಮ್ ಹಾಗೂ ರಾಗಿಣಿ ದ್ವಿವೇದಿ ಈ ಮೂವರ ಪಾತ್ರಗಳು ಹೇಗೆಲ್ಲ ಮೋಡಿ ಮಾಡಬಹುದು ಅನ್ನೋದು ಸಿನಿಮಾ ಬಿಡುಗಡೆ ವೇಳೆನೆ ಗೊತ್ತಾಗುತ್ತೆ. ಸಂಜು ವೆಡ್ಸ್ ಗೀತಾ 2 ಸೀಕ್ವೆಲ್ಗಾಗಿ ಕಾಯ್ತಾ ಇರುವವರಿಗೆ ಮಾಡಿದ ಸಿನಿಮಾವಿದು. ಈಗಾಗಲೇ ವಿದೇಶದಲ್ಲಿಯೂ ಸಿನಿಮಾವನ್ನ ಶೂಟಿಂಗ್ ಮಾಡಿದ್ದಾರೆ. ಶ್ರೀಧರ್ ವಿ ಸಂಭ್ರಮ್ ಕಂಪೋಸ್ ಮಾಡಿದ ಹಾಡುಗಳು ಈಗಾಗಲೇ ಹಿಟ್ ಆಗಿವೆ. ಕೇವಲ ಆಡಿಯೋವನ್ನಷ್ಟೇ ಬಿಟ್ಟಿರುವ ಈ ತಂಡ ಇನ್ನು ವಿಡಿಯೋ ಸಾಂಗ್ ಬಿಟ್ರೆ ಮತ್ತಷ್ಟು ಸದ್ದು ಮಾಡಬಹುದು. ಮೆಲೋಡಿ ಹಾಡುಗಳಿಗೆ ಫೇಮಸ್ ಆಗಿರುವ ಶ್ರೀಧರ್ ವಿ ಸಂಭ್ರಮ್ ಇಲ್ಲೂ ಸುಮಧುರ ಹಾಡುಗಳನ್ನ ನೀಡಿದ್ದಾರೆ. ಹಾಗಂತ ಕೇವಲ ಲವ್ ಸ್ಟೋರಿ ಅಷ್ಟೇ ಅಲ್ಲ, ಇಲ್ಲಿ ಆಕ್ಷನ್ ಸೀಕ್ವೆನ್ಸ್ ಕೂಡ ಇದೆ. ಹೀಗಾಗಿ ರಾಗಿಣಿ ಕೂಡ ಈ ಆಕ್ಷನ್ ಸೀಕ್ವೆನ್ಸ್ ನಲ್ಲಿ ಭಾಗವಹಿಸಬಹುದೇ ಅನ್ನೋ ಸಣ್ಣ ಕುತೂಹಲ ಇದೆ. ಇನ್ನು ಹಿರಿಯ ನಟ ಸಂಪತ್ ಕುಮಾರ್ ಕೂಡ ಈ ಸಿನಿಮಾದಲ್ಲಿ ಇರೋದ್ರಿಂದ ಸಂಜು ವೆಡ್ಸ್ ಗೀತಾ 2 ಬಾಕ್ಸ್ ಆಫೀಸ್ ನಲ್ಲಿ ಸಕ್ಸಸ್ ಆಗೋದು ಪಕ್ಕಾ ಎನ್ನಲಾಗ್ತಾ ಇದೆ.